Hello friends, welcome to my channel. ನಾನಿಲ್ಲಿ ಕ್ಯಾಮ್ರಾ ಮುಚ್ಕೊಂಡಿದ್ದೀನಿ, ಏನಂತ ನೋಡ್ತೀರಾ? ತೋರಿಸ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಂತ ತೋರಿಸ್ತೀನಿ ನೋಡಿ. ಏನಂತ ತೋರಿಸಿದ ತಕ್ಷಣ ನೀವೇ ಹೇಳ್ತೀರ ಏನದು ಅಂತ. ಹೇಳಿ ನೋಡೋಣ. ಕಲರ್ ನೋಡಿ ಫ್ರೆಂಡ್ಸ್, ಅಲ್ಲಾಡೋದೇ ಇಲ್ಲ, ಎಷ್ಟು ಗಟ್ಟಿಗಿದೆ ನೋಡಿ. ನೋಡಿ ಕಾಣ್ತಾ ಇದೆ ನೋಡಿ, ಅಲ್ಲಾಡೋದೇ ಇಲ್ಲ ಫ್ರೆಂಡ್ಸ್. ಇದು ನಮ್ಮ ಹಸು ಕರು ಆಗ್ತು. ಸೊ ಫಸ್ಟ್ ಹಾಲು ಗಿಣ್ಣಾಲು, ಅದು ಕಲರ್ ಕ್ಯಾಮ್ರಾದಲ್ಲಿ ತಡಿ ನೋಡಿ ಯಾವ ಕಲರ್ ಇದೆ ಅದು ಕಾಣ್ತಾ ಇದೆಯಾ ನೋಡಿ. ಈ ಕಲರ್ ಇರುತ್ತೆ, ಯೆಲ್ಲೋ ಕಲರ್ ಇದೆ ನೋಡಿ. ಸೊ ಇದರಲ್ಲಿ ಕೇಕ್ ಮಾಡೋದು ಯಾವ ರೀತಿ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇಷ್ಟು ದಿನ ಎಲ್ಲರೂ ಗಿಣ್ಣಾಲು ಅದೇನು ಪೌಡ್ರು, ಗಿಣ್ಣಾಲು ಇಲ್ದಿರನು ಗಿಣ್ಣು ಕೇಕ್ ಮಾಡ್ಕೋಬೋದು, ಅದಲ್ಲ. ಇದರಲ್ಲಿ ಗಿಣ್ಣು ಕೇಕ್ ಮಾಡಿದ್ರೇ ಟೇಸ್ಟು. ಅದು ಯಾವುದೇ ಅದನ್ನು ಯಾವುದ್ರಲ್ಲಿ ಮಾಡಬೇಕು ಅದರಲ್ಲಿ ಮಾಡಿದ್ರೇ ತುಂಬ ಟೇಸ್ಟ್ ಇರುತ್ತೆ. ಸೊ ಇವತ್ತು ನಿಮಗೆ ಇದನ್ನು ಕೇಕ್ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, 5 ನಿಮಿಷ ನಾನು ಫ್ರಿಡ್ಜಲ್ಲಿ ಇಕ್ಕಿದ್ದೆ, ಎಷ್ಟು ಗಟ್ಟಿಯಾಗೋಗಿದೆ ಗಿಣ್ಣಾಲು ನೋಡಿ. ಇದು ಗಿಣ್ಣಾಲು ಅಂದರೆ ಇದು ಯಾವುದೇ ಅದನ್ನು ಹಾಕಿ ನಾವು ಗಿಣ್ಣು ಕೇಕ್ ಮಾಡ್ತೀವಿ ಅಂದರೆ ಅದಷ್ಟು ರುಚಿ ಬರಲ್ಲ. ಯಾವುದನ್ನು ಯಾವುದ್ರಲ್ಲಿ ಮಾಡಿ ತಿಂದರೆ ರುಚಿನೋ ಅದರಲ್ಲಿ ಮಾಡಿ ತಿಂದ್ರೇ ಮಜಾ ಫ್ರೆಂಡ್ಸ್. ಈಗ ಇದಕ್ಕೆ ನಾವು ಮುಕ್ಕಾಲು ಭಾಗ, ಇದು 1/4% ಇದ್ದರೆ ಮುಕ್ಕಾಲು ಭಾಗ ನಾವು ಹಸಿ ಹಾಲು ಉಯ್ಬೇಕು. ನೋಡಿ ನಾನಿಲ್ಲಿ ಉಯ್ತಾ ಇದ್ದೀನಿ, ಒಂದು ಅರ್ಧ ಮುಕ್ಕಾಲು ಲೀಟ್ರ್ ಐತೆ ಫ್ರೆಂಡ್ಸ್ ಇದು. ನೋಡಿ ಇಷ್ಟು ನಾನು ಉಯ್ದಿದ್ದಾಗಿದೆ. ಈಗ ನೋಡಿ ಕಲರ್ ಫುಲ್ಲು ಚೇಂಜ್ ಆಗಿದೆ. ಈಗ ನಾವು ಇದಕ್ಕೆ ಬೆಲ್ಲ ಕಲಿಸ್ಕೋಬೇಕು, ಬೆಲ್ಲ ಮತ್ತು ಏಲಕ್ಕಿ ಪುಡಿ. ನೋಡಿ ನಾನು ಬೆಲ್ಲ ಮತ್ತು ಏಲಕ್ಕಿ ಒಟ್ಟಿಗೆ ಪುಡಿ ಮಾಡಿದ್ದೀನಿ. ಈಗ ಇದನ್ನು ಹಾಕೊಳ್ಳೋಣ. ಅದಕ್ಕೆ ಎಲ್ಲ ಹಾಕಿ ಲಾಸ್ಟಲ್ಲಿ ನಾವು ಸೋಸ್ಕೋಬೇಕು ಫ್ರೆಂಡ್ಸ್. ನಾನು ಒಂದು ಉಂಡೆ ಫುಲ್ಲು ನಾನು ತಗೊಂಡಿದ್ದೀನಿ. ಸೊ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅದ್ರ ಮೇಲೆ ನೀವು ನೋಡಿ ನೀವು ತಗೋಬೋದು. ಇದು ಚೆನ್ನಾಗಿ ಬೆಲ್ಲ ಕರಗಬೇಕು, ನೀರು ಯಾವ ಕಾರಣಕ್ಕೂ ಹಾಕಬಾರ್ದು. ಬೆಲ್ಲನ ಆದಷ್ಟು ನಾವು ಇಲ್ಲ ಕೈಯಲ್ಲಿ ನೀವು ಕ್ಲೀನಾಗಿ ತೊಳೆದು ನೀವು ಕೈಯಲ್ಲಿ ಕಲಿಸ್ಕೋಬೋದು. ಇಲ್ಲಾಂದರೆ ನಾನು ಚೆನ್ನಾಗಿ ಪುಡಿ ಮಾಡಿರೋದ್ರಿಂದ ಈ ಸ್ಪೂನಲ್ಲೇ ಕರಗಿಸ್ಬೇಕು.
ಇದು ಹಿಂಗೂ ಹಾಲು ಕಮ್ಮಿ ಆಯಿತು ಫ್ರೆಂಡ್ಸ್. ಹಸಿ ಹಾಲು ಇಷ್ಟೇ ಇದ್ದಿದ್ದು, ಇನ್ನೂ ಸ್ವಲ್ಪ ಕಲರ್ ಇದೆ. ಕಾಯಿಸಿರೋ ಹಾಲು ಏನ ಚೆನ್ನಾಗಿದು ಕಲಿಸ್ಕೋಬೇಕು. ಸ್ವಲ್ಪ ಕಲಸಾದ್ಮೇಲೆ ನಾವು ಬೇರೆದಕ್ಕೆ ಸೋಸ್ಕೋಬೇಕು. ಬೆಲ್ಲದಲ್ಲಿ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ಲ, ಸೊ ಹಂಗಾಗಿ ನಾವು ಬೇರೆದಕ್ಕೆ ಸೋಸ್ಕೋಬೇಕು. ಇದನ್ನು ಸ್ವಲ್ಪ ಬೆಲ್ಲ ನೋಡಿ ಕರಗಿಲ್ಲ ನೋಡಿ, ಇದನ್ನು ಸ್ವಲ್ಪ ಸ್ವಲ್ಪ ಹಾಲಕ್ಕೆ ಕಲಿಸ್ಕೊಳೋಣ. ನೋಡಿ, ನಾವು ಹಾಲೆಲ್ಲ ಸೋಸ್ಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀವಿ. ಇನ್ನೊಂದು, ಈಗ ನಮಗೆ ಈ ಪಾತ್ರೆ ನಮಗೆ ಈಸಿಯಾಗಿ ನಮಗೆ ಎತ್ತಕ್ಕಾಗಬೇಕು. ಸೊ ಆ ರೀತಿ ಒಂದು ಪಾತ್ರೆ ಇಟ್ಕೋಬೇಕು. ಪಾತ್ರೆ ಒಳಗೆ ಈ ಥರ ಸುಟ್ಕುದ್ರೆ ಬರುತ್ತೆ. ಇದಕ್ಕೆ ನೀರು ಹಾಕ್ಬೇಕು ಫ್ರೆಂಡ್ಸ್. ಇದಕ್ಕೆ ನೋಡಿ, ಇದು ಮುಳುಗೋಷ್ಟು ನಾವು ನೀರು ಹಾಕಬೇಕು. ಯಾಕಂದರೆ ಇದು ಬೇಯಬೇಕಲ್ಲ, ಹಬೆ ಒಳಗೆ ಬೇಯಬೇಕು. ನಾವು ತಟ್ಟೆ ಎಲ್ಲ ತೆಗೆದ್ರೆ ಲೇಟಾಗಿ ಬೇಯುತ್ತೆ. ನೋಡಿ, ನಾನಿಲ್ಲಿ ಎಷ್ಟು ನೀರು ಹಾಕಿದ್ದೀನಿ ಅಂತ. ಮತ್ತು ಈಗ ಈ ಪಾತ್ರೆನ ಇದರೊಳಗಡೆ ಇಡಬೇಕು. ಇದರೊಳಗಡೆ ಇಟ್ಟು ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ, ಆಮೇಲೆ ಗಾಳಿ ಆಡ್ದಿದ್ದಂಗೆ ಪಾತ್ರೆ ಫುಲ್ ನಾವು ಕವರ್ ಮಾಡಿದ್ರೆ ಅರ್ಧ ಅವರ್ ಬಿಡಬೇಕು. ಸ್ವಲ್ಪ ಇದು ನಾವು ಸ್ಲೋ ಸ್ಲಿಮ್ಮಲ್ಲಿ ಇಕ್ಕಬೇಕು. ಜಾಸ್ತಿ ನೀರು ಫಾಸ್ಟಲ್ಲಿ ಇಕ್ಕಿದ್ರೆ ಕೆಳಗಡೆ ಕುದಿಯೋ ನೀರೆಲ್ಲ ಇದರೊಳಗಡೆ ಬೀಳುತ್ತೆ. ಸೊ ಇದು ನಮಗೆ ಇದು ಫುಲ್ಲು ವೇಸ್ಟ್ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಇದ್ರ ಮೇಲೆ ತಟ್ಟೆ ಮುಚ್ಚಿ ಸ್ಲೋನಲ್ಲಿ ಬೇಯಿಸ್ಬೇಕು. ಒಂದು ಅರ್ಧ ಅವರ್ ಆದರೂ ಬೇಯಿಸ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ನಾನೀಗ ಸ್ಟವ್ ಅಂಟಿಸಿದ್ದೀನಿ. ಸ್ಟವ್ ಬೇಯ್ತಾ ಇದೆ. ಇದನ್ನು ಈ ರೀತಿ ಉಲ್ಟಾ, ಇದು ಫುಲ್ಲು ಕವರ್ ಆಗಬೇಕು. ಕವರ್ ಆಗಂಗೆ ಮುಚ್ಚಿ ಮತ್ತು ಇದ್ರ ಮೇಲೆ ಇದು ಗಾಳಿ ಆಡಬಾರ್ದು. ಸೊ ಆ ರೀತಿ ಒಂದು ಪಾತ್ರೆನ ಮುಚ್ತೀನಿ ನಾನು. ಇಡ್ಲಿ ಕುಕ್ಕರ್ ಇದ್ದರೆ ನೀವು ಆರಾಮಾಗಿ ಇಡ್ಲಿ ಕುಕ್ಕರಲ್ಲಿ ಇಡ್ಬೋದು ಫ್ರೆಂಡ್ಸ್. ಅದು ತುಂಬ ದೊಡ್ಡದಿದೆ ನಮ್ಮ ಮನೆಯಲ್ಲಿ, ಅದಾಗೋದಿಲ್ಲ ಅಂತ ನಾನು ಈ ರೀತಿ ಮಾಡ್ತೀನಿ. ನೋಡಿ, ಈ ರೀತಿ ಫುಲ್ಲು ಕವರ್ ಆಗಿದೆ, ಕಾಣ್ತಾ ಇರ್ಬೋದು ನಿಮಗೆ. ಸೊ ಈ ರೀತಿ ಫುಲ್ಲು ಕವರ್ ಮಾಡಿ ನಾವು ಇದನ್ನು ಬೇಯಿಸ್ಕೋಬೇಕು. ಈಗ ನೆಕ್ಸ್ಟ್ ಅದು ಹೇಗೆ ಬಂತು ಅಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇಲ್ಲಿ ನೋಡಿ, ಮುಟ್ಟಿದ್ರೆ ಹೆಂಗೆ ಸ್ಪಾಂಜ್ ಥರ ಇದೆ, ಗಟ್ಟಿ ಗಟ್ಟಿಗೆ ಕೈ ಒಳಗೋಗ್ತಾ ಇಲ್ಲ. ಸೊ ಈಗ ಇದನ್ನು ನಾವು ಚೆಕ್ ಮಾಡೋಕ್ಕೆ ಒಂದು ಟೂತ್ ಪಿಕ್ ತಗೊಂಡು ಒಳಗಡೆ ಹಿಂಗೆ ಹಾಕಬೇಕು. ಒಳಗಡೆ ಸ್ವಲ್ಪ ಹಸಿ ಹಸಿ ಮೆತ್ತಿದರೆ ಅದಿನ್ನೂ ಸ್ವಲ್ಪ ಬೇಯಬೇಕಂತ ಅರ್ಥ. ಇದೇನು ಮೆತ್ತಿಲ್ಲ. ಸೊ ಇದಾಗಿದೆ, ಇದನ್ನು ಆಫ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್ ಹೇಗಿದೆ ಹೇಗೆ. ಸೊ ಇದಿಷ್ಟಾಗಿದೆ. ಇದನ್ನು ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಕಟ್ ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋದು. ನೋಡಿ, ಕಡೆಗೆ ಇಷ್ಟು ಗಟ್ಟಿಗೆ ನಮ್ಮದು ಹಾಲ್ದು ಗಿಣ್ಣು ಎಷ್ಟು ಚೆನ್ನಾಗಿ ಬಂದಿದೆ. ಹೀಗೆ ಇದನ್ನು ಒಂದು ತಟ್ಟೆಗೆ ನಾವು ಉಲ್ಟಾ ಮಾಡೋಣ.
ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆ ಹಾಲು ಗಿಣ್ಣು. ಇದನ್ನು ನಮ್ಗೆ ಯಾವ ಶೇಪ್ ಬೇಕೋ ನಾವು ಕಟ್ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಕೊನೆಯದಾಗಿ ನಮ್ಮದು ಗಿಣ್ಣು ರೆಡಿಯಾಗಿದೆ. ಹೇಗನ್ನಿಸ್ತು? ಇಷ್ಟ ಆಯ್ತಾ? ಬೇಕಾ? ತಗೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.